ಹಲೋ My Guna Gaana, ನಾನು ವೀಣಾ ಕಾರಂತ್ ತೀರ್ಥಹಳ್ಳಿಯಿಂದ. ಈಗ ನಮ್ಮ ಸಂಪ್ರದಾಯದ ಪ್ರಕಾರ ಮನೆಗೆ ಯಾರೇ ಬರಲಿ, ಮುತ್ತೈದೆಯರು ಬಂದರೆ ಅವರಿಗೆ ನಾವು ಅರಿಶಿಣ, ಕುಂಕುಮ, ಬಳೆ, ಆಮೇಲೆ ಒಂದು ಸೀರೆನೋ ಅಥವಾ ಬ್ಲೌಸ್ ಪೀಸೋ ಇಟ್ಟು ನಮ್ಮ ಅನುಕೂಲಕ್ಕೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಅದ್ರ ಜೊತೆಗಿಟ್ಟು, ಏಕೆಂದರೆ ಬರೀ ಬ್ಲೌಸ್ ಪೀಸ್ ಕೊಟ್ಟರೆ ನಮಗೆ ಅದರ ಪ್ರತಿಫಲ ಸಂಪೂರ್ಣ ಪ್ರತಿಫಲ ಸಿಗೋದಿಲ್ಲ. ಹಾಗಾಗಿ ಅದಕ್ಕೆ ಒಂದು ಮೊತ್ತವನ್ನು ಅದ್ರ ಜೊತೆಗಿಟ್ಟು 10, 20 ರೂಪಾಯಿ, 50 ರೂಪಾಯಿ ಇರ್ಬೋದು, 100 ರೂಪಾಯಿ ಇರ್ಬೋದು, 500 ರೂಪಾಯಿ ಇರ್ಬೋದು, ಈ ಥರ ಇಟ್ಟು ಮನೆಗೆ ಬಂದ ಒಂದು ಮುತ್ತೈದೆ ಸಂತೃಪ್ತಿಯಾಗಿ ಹೋಗಬೇಕು. ಆ ಸಂತೃಪ್ತಿಯಿಂದ ನಮ್ಮ ಮನೆಗೆ ಒಳ್ಳೆಯದಾಗತ್ತೆ. ಪ್ರತಿಯೊಬ್ಬರು ಸಹ ಯಾರ ಮನೆಗೆ ಬಂದರೂ ಪ್ರತಿಯೊಬ್ಬರ ಮನೆಗೂ ಅವ್ರವ್ರ ಮನೆಗೆ ಅವರ ಆಶೀರ್ವಾದ ಮಾಡಿ ಹೋದರೆ ಒಳ್ಳೆಯದಾಗಿ ಆಗತ್ತೆ. ಹಾಗೆಯೇ ಮನೆಗೆ ಬಂದವರಿಗೆ ಹಾಗೆ ಕಳಿಸ್ಬಾರ್ದು. ಮನೆಗೆ ಬಂದವರಿಗೆ ಏನಾದರೂ ಅವಮಾನ ಮಾಡಿ ಕಳಿಸಿದರೆ ಅವರ ಕಣ್ಣೀರು ಅಥವಾ ಅವರ ಮನಸ್ಸಲ್ಲಿ ನೋವಿರೋದು ಅದು ಜನ್ಮ ಜನ್ಮಕ್ಕೂ ಹೋಗೋದಿಲ್ಲ. ಮತ್ತು ಆ ಮನೆ ನಾಶ ಆಗೋದರಲ್ಲಿ ಎರಡು ಮಾತಿಲ್ಲ. ಇದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಹಾಗೆಯೇ ಹಿಂದಿಂದ ಬಂದ ಒಂದು ಸಂಪ್ರದಾಯ ಇದು. ಅದೇ ಪ್ರಕಾರ ಮನೆಗೆ ಬಂದರೆ ಯಾರು ಬಂದರೂ ಸಹ ಅವಮಾನ ಮಾಡಿ ಅಂತೂ ಕಳಿಸ್ಬಾರ್ದು. ಹಾಗೆಯೇ ನಾವು ಅವರಿಗೆ ಯಾರು ಬಂದರೆ ಉಪಚಾರ ಮಾಡಿ ಅವರಿಗೆ ಕಾಫಿನೋ ಏನಾದರೂ ಕೊಟ್ಟು, ಅಥವಾ ಏನು ಬೇಡ ಅಂತ ಹೇಳಿದರೆ ಮಹಿಳೆಯರು ಬಂದರೆ ಅವರು ಲಕ್ಷ್ಮೀ ರೂಪವಾಗಿ ಮನೆಗೆ ಬಂದಿರ್ತಾರೆ. ಅವರನ್ನು ನಾವು ಲಕ್ಷ್ಮೀ ರೂಪದಲ್ಲಿ ಇರೋದ್ರಿಂದ ಯಾವುದೋ ದೇವತೆ ರೂಪದಲ್ಲಿ ಮನೆಗೆ ಬಂದಿರ್ತಾರೆ. ಅದಕ್ಕೋಸ್ಕರ ನಾವು ಅವರನ್ನು ಹಾಗೆಯೇ ಕಳಿಸ್ಬಾರ್ದು. ಹೋಗುವಾಗ ಎಲೆ ಇಲ್ಲಿದೆ ನೋಡಿ, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಹಾಗೆಯೇ ಸೀರೆ ಅಥವಾ ಅಪರೂಪಕ್ಕೆ ಎಲ್ಲಾದರೂ ಬಂದರೆ ಅಥವಾ ನಮ್ಮ ಆತ್ಮೀಯರಾಗಿದ್ದರೆ ಸೀರೆ, ಅದು ಅವರವ್ರಿಗೆ ಬಿಟ್ಟಿದ್ದು. ಒಟ್ಟು ಏನೋ ಒಂದು ಬಟ್ಟೆ, ಅದ್ರ ಜೊತೆಗೆ ಒಂದು ಸಣ್ಣ ಮೊತ್ತ, ನಾನು ಹೇಳ್ದಾಗೆ 10 ರೂಪಾಯಿ ಇರ್ಬೋದು, 20 ರೂಪಾಯಿ ಇರ್ಬೋದು, 50 ಇರ್ಬೋದು, 100, 500, 100, ಎಷ್ಟಾದರೂ ನಿಮ್ಮ ಅನುಕೂಲಕ್ಕೆ ಆ ಸಮಯದಲ್ಲಿ ಅವರ ಬಂದ ಗಳಿಗೆ ಅಥವಾ ಆ ಮುಹೂರ್ತ, ಆಮೇಲೆ ಅಥವಾ ಮನಸ್ಸಿಗೆ ಬಂದಿದ್ದಷ್ಟು ಒಂದು ಸಣ್ಣ ಮೊತ್ತವನ್ನು ಅದ್ರ ಜೊತೆಗಿಟ್ಟು ಕೊಟ್ಟರೆ ಲಕ್ಷ್ಮಿ ಅವರು ಸಂತೃಪ್ತಿ ಹೊಂದಿದರೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಯಾವಾಗಲೂ ಶಾಶ್ವತವಾಗಿ ನಿಲ್ತಾಳೆ. ಹಾಗೆಯೇ ನಮಗೂ ಸಹ ತುಂಬ ಒಳ್ಳೆಯದಾಗತ್ತೆ. ಆ ಮನೆ ಬೆಳಗ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ, ನಂದನವನ ಆಗುತ್ತೆ. ಅದೇ ಥರನೇ ಯಾರು ಬಂದರೂ ಸಹ ಮನೆಗೆ ಬಂದರೆ ಒಂದು ಹೇಳಿರ್ತೀನಿ, ಮನೆಗೆ ಬಂದವರು ಯಾರೇ ಬರಲಿ ಅವ್ರನ್ನಂತೂ ಅವಮಾನ ಅಂತೂ ಮಾಡಿ ಕಳಿಸ್ಲೇಬಾರ್ದು. ಅದು ಮನೆ ನಾಶ ಆಗೋದರಲ್ಲಿ ಎರಡು ಮಾತಿಲ್ಲ.
ಅದೇ ಥರನೇ ಹೋಗುವಾಗಲೂ ಸಹ ಅವರಿಗೆ ಮುತ್ತೈದೆಯರು ಬಂದರೆ ಅರಿಶಿನ ಕುಂಕುಮ ಈ ಥರ ಎಲ್ಲ ಕೊಟ್ಟು ಕಳಿಸೋದು. ಹಾಗೆಯೇ ಮತ್ತು ಇಲ್ಲ ಬೇರೆ ಯಾರಾದರೂ ಬಂದರು ಅಂತ ಇಟ್ಕೊಳ್ಳಿ, ಅರಿಶಿನ ಕುಂಕುಮ ಕೊಡೋ ಹಾಗಿಲ್ಲ ಅಂದರೆ ಅಟ್ಲೀಸ್ಟ್ ಅವರಿಗೆ ಒಂದೆರಡು ಮಾತನ್ನಾದರೂ ಚೆನ್ನಾಗಿ ಆಡಿ ಅವರು ಸಂತೋಷವಾಗಿ ಮನೆಯಿಂದ ಹೋಗೋ ರೀತಿ ಕಳಿಸಿಕೊಡಿ. ಯಾಕೆಂದರೆ ಇದು ಜನ್ಮ ಜನ್ಮಕ್ಕೂ ಒಳ್ಳೆಯದು, ಆ ಮನೆಯ ಮುಂದಿನ ಪೀಳಿಗೆಗೂ ಮುಂದಿನವರಿಗೂ ಸಹ ತುಂಬಾ ಒಳ್ಳೆಯದು. ಮನಸ್ಸನ್ನು ನೋಯಿಸಿ ಕಳಿಸಿದರೆ ಆ ಮನೆ ಯಾವತ್ತೂ ಒಳ್ಳೆಯದಾಗೋದಿಲ್ಲ, ಹಾಗೆಯೇ ನಾಶವಾಗಿ ಹೋಗೇ ಹೋಗುತ್ತೆ. ಇವತ್ತಲ್ಲ ನಾಳೆ ಆ ಮನೆ ಹಾಳಾಗಿ ಹೋಗುತ್ತೆ. ಯಾಕೆಂದರೆ ಅದು ನಾವು ಕಣ್ಣಿಂದ ನೋಡಿದ್ದು ಹೌದು, ಮತ್ತು ನಮ್ಮ ಸಂಪ್ರದಾಯ ಹಿಂದಿನವರು ಸಹ ನಮ್ಮ ಅಜ್ಜಿ ಇರ್ಬೋದು, ಅವ್ರ ಅಜ್ಜಿ ಇರ್ಬೋದು, ಅವರಮ್ಮ ಇರ್ಬೋದು, ಅದರಿಂದನೇ ನಾವು ಅದೇ ಥರನೇ ನೋಡ್ಕೊಂಬಂದಿದ್ದೀವಿ. ನಮ್ಮ ಅಜ್ಜಿ ಸಹ ಹಾಗೆಯೇ ನಾವು ಸಣ್ಣಕ್ಕಿದ್ವಿ, ಅದೇ ಆವಾಗ ನಮ್ಗೆ ಹೇಳ್ತಿದ್ರು ಹಾಗೆ ಕಳಿಸ್ಬಾರ್ದು, ಮನೆಗೆ ಬಂದವರಿಗೆ ಏನಾದ್ರು ಕೊಟ್ಟು ಕಳಿಸ್ಬೇಕು, ಅರಿಶಿನ ಕುಂಕುಮ ಅಂತೂ ಕೊಟ್ಟು ಕಳಿಸ್ಬೇಕು, ಮನೆಗೆ ಬಂದವರಿಗೆ ಆತಿಥ್ಯ ಮಾಡಬೇಕು, ಅವರು ಸಂತೃಪ್ತಿಯಾಗಿ ಮನೆಯಿಂದ ಹೊರಗಡೆ ಹೋಗಬೇಕು. ಹಾಗೆಯೇ ಮತ್ತು ಯಾರು ಬರಲಿ, ಶತ್ರುಗಳೇ ಬಂದರೂ ಸಹ ಮನೆ ಬಾಗಿಲಿಗೆ ಅವರನ್ನು ಮನಸ್ಸನ್ನು ನೋಯಿಸಿ ಕಳಿಸ್ಬಾರ್ದು, ಅವರಿಗೆ ಉಪಚಾರ ಮಾಡಿಯೇ ಕಳಿಸ್ಬೇಕು, ಆವಾಗ ಮನೆ ನಂದನವನ ಆಗುತ್ತೆ ಅಂತ ನಮ್ಮ ಅಜ್ಜಿ ಸಹ ಹೇಳ್ತಾಯಿದ್ರು. ಹಾಗೆಯೇ ನಮ್ಮ ಅಮ್ಮ ಸಹ ಆವಾಗಲೂ ನಾವು ನೋಡಿದ್ವಿ, ಅಮ್ಮನೂ ಸಹ ಅದೇ ಥರ ಕಳಿಸ್ತಿದ್ರು. ಈಗ ನಾನು ಸಹ ನಮ್ಮ ಮನೆಯಿಂದ ನಾವೆಲ್ಲರೂ ಅಷ್ಟೇ ಅದೇ ಥರನೇ ಯಾರೇ ಬರಲಿ, ಶತ್ರುಗಳು ಬಂದರೂ ಸಹ ಅವರಿಗೆ ನಾವು ಉಪಚಾರ ಮಾಡಿಯೇ ಕಳಿಸೋದು. ಅವಮಾನ ಅಲ್ಲಿ ಮಾಡೋದಾಗಿರಲಿ, ಆ ಥರ ನೋಯಿಸೋದಾಗಿರಲಿ, ಆ ಥರ ಯಾವತ್ತೂ ಮಾಡೋದಿಲ್ಲ. ಅದು ಮಾಡಿದರೆ ಒಳ್ಳೆಯದಾಗೋದು ಇಲ್ಲ. ಯಾಕಾಗಿ ಹೇಳಿದೆ ಅಂದರೆ, ನಿನ್ನೆ ಒಂದು ಮನೆಗೆ ಹೋಗಿದ್ದೆ ನಾನು, ಅಲ್ಲೂ ಸಹ ನನಗೆ ಬಳೆ, ಅರಿಶಿಣ, ಕುಂಕುಮ ಇದನ್ನೆಲ್ಲ ನೋಡಿ ಇಲ್ಲಿದೆ ಈ ಥರ ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ, ಎಲೆ ಅಡಿಕೆ ಎಲ್ಲ ಇಟ್ಟು ಇದರೊಳಗೆ ಒಂದು ಅವರಿಗೆ ತೋಚಿದಷ್ಟು ಹಣವನ್ನಿಟ್ಟು ಮತ್ತು ಬ್ಲೌಸ್ ಪೀಸು ಇದನ್ನು ಹೇಳೋದಕ್ಕಾಗಿ ನಾನು ನೋಡ್ತಾ ಇದ್ದೆ. ಈ ಬ್ಲೌಸ್ ಪೀಸ್ ನೋಡಿ ಎಷ್ಟು ಚೆನ್ನಾಗಿದೆ, ಇದನ್ನು ಇಟ್ಟು ಕೊಟ್ಟಿದ್ದಾರೆ. ಈ ಬ್ಲೌಸ್ ಪೀಸ್ ನೋಡಿದ ತಕ್ಷಣವೇ ನಂಗೆ ಅನ್ನಿಸ್ತು, ಇದಿಷ್ಟು ನಮ್ಮ ಸಂಪ್ರದಾಯ, ನಮ್ಮ ಶಾಸ್ತ್ರ ಕೊಡೋದು ಹಿಂದೂಗಳ ಪ್ರಕಾರ ಅಥವಾ ಅವ್ರವ್ರ ನಂಬಿಕೆ ಪ್ರಕಾರ ಮತ್ತು ಅವ್ರವ್ರ ಮನೆಯಿಂದ ಸಂಪ್ರದಾಯ ಬಂದ ಪ್ರಕಾರ ಇದನ್ನು ಕೊಡ್ತಾರೆ. ಇದು ನೋಡಿ ಬ್ಲೌಸ್ ಪೀಸು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಇದನ್ನು ನೋಡಿದ ತಕ್ಷಣವೇ ಅಂದ್ಕೊಂಡೆ, ಇದು ಯಾರಾದರೂ ಆದರೆ ಬ್ಲೌಸ್ ಹೊಲ್ಕೊಂತಾರೆ, ಹೊಲಿಸ್ತಾರೆ, ಚೆನ್ನಾಗಿದೆ. ನನಗನ್ನಿಸ್ತು ಒಂದು ಇದರಲ್ಲಿ ಫ್ರಾಕ್ ಹೊಲಿಬೋದು ಮಕ್ಕಳಿಗೆ, ಎಷ್ಟು ಚೆನ್ನಾಗಿದೆ, ಖುಷಿ ಪಟ್ಕೊತಾರೆ ಅಂತ ಇದನ್ನು ನೋಡಿದ ತಕ್ಷಣವೇ ಅನ್ನಿಸ್ತು ನನೀಗ. ಅದಕ್ಕೋಸ್ಕರನೇ ನಾನು ನೋಡಿ ಎಷ್ಟು ಚೆನ್ನಾಗಿದೆ, ಇದು ದೊಡ್ಡದಿದೆ, ಬಟ್ಟೆ ಸಹ 1 ಮೀಟ್ರಿದೆ. ಇದು ಬ್ಲೌಸು ಹೊಲ್ಕೊಬೋದು, ಬ್ಲೌಸಿಗೂ ತುಂಬ ಚೆನ್ನಾಗಿದೆ. ಹಾಗೆಯೇ ಇದನ್ನು ನಾವು ನನಗನ್ಸಿದ್ದು ಇದನ್ನು ಒಂದು ಫ್ರಾಕ್ ಹೊಲಿದ್ರೆ ಯಾವುದಾದ್ರೂ ಒಂದು ಮಗುವಿಗೆ ಕೊಟ್ಟರೆ ತುಂಬ ಖುಷಿ ಪಟ್ಕೊಂಡು ತುಂಬ ಚೆನ್ನಾಗಿ ಹಾಕ್ಕೊಳ್ಳುತ್ತೆ ಇದನ್ನು ಬಟ್ಟೆನ ಅಂತ ನಂಗೆ ಅನ್ನಿಸ್ತು. ನಾನೀಗ ಅದಕ್ಕೋಸ್ಕರನೇ ಈಗ ಬಟ್ಟೆ ಹೊಲಿಬೇಕು ಅಂಥೇಳಿ. ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ನೋಡಿ ಅಲ್ವಾ, ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಇದರಲ್ಲಿ ನಾನೀಗ ಒಂದು ಫ್ರಾಕನ್ನು ಹೊಲಿತೀನಿ. ಈ ಫ್ರಾಕ್ ಹೊಲಿದು ಒಂದು ಮಗುವಿಗೆ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಇದನ್ನು ನಾನೊಂದು ಫ್ರಾಕ್ ಹೊಲಿತೀನಿ. ಫ್ರಾಕ್ ಹೊಲಿದು ನಿಮಗೆ ತೋರಿಸ್ತೀನಿ ಯಾವ ಥರ ಆಯಿತು ಅಂಥೇಳಿ. ಆಮೇಲೆ ನಾನು ಇದನ್ನು ಮಗುವಿಗೆ ತಗೊಂಡು ಹೋಗಿ ಕೊಡ್ತೀನಿ. ಖುಷಿ ಪಟ್ಕೊಳ್ಳುತ್ತೆ ಅಂತ ನಂಗೆ ಅನ್ನಿಸ್ತಾ ಇದೆ. ತಗೊಂಡೋಗಿ ಹೋಗುವಾಗ ಅವ್ರ ಮನೆಗೆ ಹೋಗಿ ಮಾತಾಡಿಸಿ ಮಗುವನ್ನು ಈ ಫ್ರಾಕು ಕೊಟ್ಟು ಬರ್ತೀನಿ ನೋಡಿ. ಆಮೇಲೆ ಮತ್ತೆ ವೀಡಿಯೋ ಫ್ರಾಕ್ ಹೊಲಿದ ಮೇಲೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಚೆನ್ನಾಗಿದೆ. ತುಂಬ ತುಂಬ thanks ಎಲ್ಲರಿಗೂ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವ ಅವರೆಲ್ಲರೂ ಸಹ ಸಬ್ಸ್ಕ್ರೈಬರ್ ಆಗಿ. Thank you.